ನೋಡಿ, ತುಂಬ ಡಾರ್ಕ್ ಇತ್ತು, ಇವಾಗ ಡಾರ್ಕ್ ಕಮ್ಮಿ ಆಗಿದೆ. ಮತ್ತು ಈ ಕಡೆಯಿಂದ ಹೋಗ್ತಾ ಇದೆ. ಇಲ್ಲಿವರೆಗೂ ಇತ್ತು ಪಿಗ್ಮೆಂಟೇಷನು. ಈ ಜಜ್ಜಿ ಪುಡಿ ಮಾಡಿ ಪೌಡರ್ ಮಾಡಿ ನಾನು ಡೈಲಿ ಹಚ್ಕೋತಿದ್ದೆ. ಅದು ಯಾವ ರೀತಿ ಹಚ್ತಿದ್ದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ತೆ, welcome back to my channel. ತುಂಬ ಜನ ಅಂದ್ಕೊಂಡಿದ್ದಾರೆ ಇವ್ರಿಗೆ ಪಿಗ್ಮೆಂಟೇಷನು ತುಂಬ ಜಾಸ್ತಿ ಇದೆ ಅಂತ. ಕೆಲವು ಸಲ ನಾನು ವೀಡಿಯೋ ಮಾಡಿದಾಗ ತುಂಬ ಜನ ನನಗೆ ಪಿಗ್ಮೆಂಟೇಷನ್ ಜಾಸ್ತಿ ಇದೆ ನಿಮಗೆ, ದಯವಿಟ್ಟು ಏನಾದರೂ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳಿದ್ದೀರಾ. ನಾನು ಇವಾಗ ಮನೆ ಮದ್ದು ಅಂದರೆ ಮನೇಲೇ ಸಿಗುವಂಥದ್ದು, ಜೊತೆಗೆ ಗದ್ಗೆ ಅಂಗಡಿಯಲ್ಲಿ ಸಿಗುವಂಥದ್ದನ್ನು ತಂದು ನಾನು ಡೈಲಿ ಇವಾಗ ಈ ಪಿಗ್ಮೆಂಟೇಷನ್ಗೆ ಹಚ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ ಹಂಡ್ರೆಡಲ್ಲಿ ಒಂದು ಫಿಫ್ಟಿ ಪರ್ಸೆಂಟು ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಇವತ್ತು ನನ್ನ ಫೇಸ್ಗೆ ಪಿಗ್ಮೆಂಟೇಷನ್ ಕಮ್ಮಿ ಮಾಡ್ಕೊಳ್ಳೋಕ್ಕೆ ನಾನು ಏನೆಲ್ಲ ಹಚ್ತೀನಿ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋಸ್ ಮಾಡೋಣ ನಿಮಗೋಸ್ಕರ ಅಂತ ವೀಡಿಯೋ ಮಾಡ್ತಿದ್ದೀನಿ. ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ಕಾಣುತ್ತೆ, ಆದರೆ ರಿಯಲ್ ಆಗಿ ನೋಡಿದ್ರೆ ನನ್ನ ಫೇಸಲ್ಲಿ ಮೊದಲು ಥರ ಪಿಗ್ಮೆಂಟೇಷನ್ ಇಲ್ಲ, ತುಂಬಾ ಕಮ್ಮಿ ಆಗಿದೆ. ಇವಾಗ ಹಿಂಗೆ ಹೋಗ್ತಾ ಇದೆ, ಇದಿಷ್ಟು ಇದೆ, ಈ ಕಡೆ ಇದೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಆದಷ್ಟು ಈ ವಿಡಿಯೋಸ್ನ ಶೇರ್ ಮಾಡಿ ನೋಡೋಣ. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಪಿಗ್ಮೆಂಟೇಷನ್ಗೆ ನಾವು ಮನೆಯಲ್ಲೇ ಮಾಡ್ಕೊಳ್ಳುವಂಥ ರೆಮಿಡಿಗಳು ಅಂದರೆ ಮೊದಲು ನಾನು ಏನು ಹಚ್ತಿದ್ದೆ, ಇವಾಗ ಇತ್ತೀಚೆಗೆ ನಾನು ಸ್ಫಟಿಕ ಕಲ್ಲು ಅಂತ ಗದ್ಗೆ ಅಂಗಡೀಲಿ ಸಿಗುತ್ತೆ. ಈ ಕಲ್ಲನ್ನ ತೊಗೊಂಡು ಬಂದು ನಾನು ಪೌಡರ್ ಮಾಡಿಕೊಂಡು ಯಾವ ರೀತಿ ಡೈಲಿ ಹಚ್ತಿದ್ದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ಇವತ್ತಿನ ನನ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಗದ್ಗೆ ಅಂಗಡೀಲಿ ಸಿಗುತ್ತೆ ಕಲ್ಲು. ಇವಾಗ ಈ ಕಲ್ಲನ್ನ ಪೌಡರ್ ಮಾಡ್ಕೋಬೇಕು. ಹೇಗೆ ಪೌಡರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ.
ಸ್ಫಟಿಕ ಕಲ್ಲನ್ನ ಚೆನ್ನಾಗಿ ಪೌಡ್ರು ಮಾಡಿ ನಾನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ. ನಾನು ಸ್ಫಟಿಕ ಕಲ್ಲನ್ನ ಚೆನ್ನಾಗಿ ಅದನ್ನು ಕಲ್ಲಲ್ಲಿ ಫಸ್ಟು ಜಜ್ಕೊಳ್ಳೋದನ್ನ ನಾನು ವೀಡಿಯೋ ಮಾಡಿದ್ದೀನಿ ಅಂದ್ಕೊಂಡೆ, ಆದರೆ ಮಿಸ್ ಆಗಿಬಿಟ್ಟಿದೆ, ವೀಡಿಯೋ ಆಗಿಲ್ಲ. ಫಸ್ಟು ಸ್ಫಟಿಕ ಕಲ್ಲನ್ನ ದಪ್ಪ ಇರೋದನ್ನೆಲ್ಲ ನೀಟಾಗಿ ನಾವು ಕಲ್ಲಿಂದ ಸ್ವಲ್ಪ ನೀಟಾಗಿ ಕವರ್ ಮೇಲೆ ಚಚ್ಕೋಬೇಕು. ಚಚ್ಕೊಂಡು ಆದಮೇಲೆ ಈ ಥರ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ, ನಮ್ಮ ಮನೇಲಿ ಇವಾಗ ಅಕ್ಕಿ ಹಿಟ್ಟಿನ ಪೌಡ್ರ್ ಹೇಗಿರುತ್ತೋ ಅದೇ ರೀತಿ ಈ ಸ್ಫಟಿಕ ಕಲ್ಲಿನ ಪೌಡ್ರನ್ನು ಕೂಡ ನೀಟಾಗಿ ನಾವು ಗ್ರೈಂಡ್ ಮಾಡಿ ಇಟ್ಕೋಬೇಕು. ಈಗ ನೋಡಿ, ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ. ಗ್ರೈಂಡ್ ಆದಮೇಲೆ ಯಾವ ರೀತಿ ಅದು ಪೌಡರ್ ಆಗಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ.
ಪೌಡ್ರು ಮಾಡ್ಕೊಂಡಿರೋದನ್ನು ನಾವು ಮೊದಲು ಯಾವುದಕ್ಕೆ ಹಾಕಬೇಕು ಅಂದರೆ ಗಾಜಿನ ಡಬ್ಬಿಗೆ ಹಾಕಿ ಇಡಬೇಕು. ಗಾಜಿನ ಡಬ್ಬಿಗೆ ಹಾಕಿ ಅದರಲ್ಲಿ ಯಾವುದೇ ರೀತಿ ಗಾಳಿ ಆಟ ಆಡಬಾರ್ದು, ಗಾಳಿಗೆ ಈಚೆ ಹೋಗಬಾರ್ದು. ಆ ಥರ ನಾವು ಕ್ಲೋಸ್ ಮಾಡಿ ಇಟ್ಕೋಬೇಕು. ಯಾಕೆಂದರೆ ಈ ಪೌಡರ್ ಇವಾಗ ನಾನು ಮಾಡಿರುವಂಥ ಪೌಡರು ಕರೆಕ್ಟಾಗಿ ಒಂದು ತಿಂಗಳು ಬರುತ್ತೆ ನನಗೆ. ನಿಮಗೆಲ್ಲ ಎಷ್ಟು ನೀವು ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗಂತೂ ಈಗ ನೀಟಾಗಿ ನೋಡಿ ಪೌಡ್ರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೇಮು ಈಗ ಅಕ್ಕಿ ಹಿಟ್ಟು ಪೌಡ್ರ್ ಬರುತ್ತಲ್ಲ ಅದೇ ಥರನೇ ಇಲ್ಲಿ ಅಕ್ಕಿ ಹಿಟ್ಟು ಪೌಡ್ರ್ ಥರ ಫುಲ್ಲು ಕಂಪ್ಲೀಟು ನೀಟಾಗಿ ನೈಸಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಗಾಜಿನ ಬೌಲ್ಗೆ ಹಾಕ್ಕೊಂಡು ನನಗೆ ಎಷ್ಟು ಬೇಕು ಈಗ ಪ್ಯಾಕಿಗೆ ಅಷ್ಟನ್ನು ಮಾತ್ರ ನಾನು ತೊಗೋತೀನಿ. ಈಗ
ಇವಾಗ ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಮ್ಮ ಫೇಸ್ಗೆ, ನಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಲ್ಲಿ ಹಚ್ಕೋಬೇಕು. ನಾನು ಇವಾಗ ಇಷ್ಟ ಹಾಕ್ತಾಯಿದ್ದೀನಿ ನೋಡಿ, ಒಂದು ಅರ್ಧ ಸ್ಪೂನ್, ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು, ಮೊಸರು, ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕಷ್ಟು ಮೊಸರು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಪೇಸ್ಟ್ ಎಷ್ಟು ಚೆನ್ನಾಗಾಯಿತು. ಈಗ ಹೇಗೆ ಪ್ಯಾಕ್ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ಫಸ್ಟು ಇವಾಗ ಮುಖನ ತೊಳ್ಕೊಬೇಕು. ಯಾಕೆಂದರೆ ನಾವು ಮುಖಕ್ಕೆ ಸನ್ಸ್ಕ್ರೀಮು ಏನಾದರೂ ಹಚ್ಚಿರ್ತೀವಲ್ವ, ಹಾಗಾಗಿ ಅದ್ರ ಮೇಲೆ ಹಚ್ಚಿದ್ರೆ ಏನಾದರೂ ಪಿಂಪಲ್ಸ್ ಬರೋದು, ಮತ್ತು ನಾವು ಹಾಕೋ ಪ್ಯಾಕ್ಗೆ ನಮ್ಮ ಫೇಸಲ್ಲಿ ಯಾವುದೇ ರೀತಿ ಕ್ರೀಮ್ಗಳು ಇರಬಾರ್ದು. ಅದಕ್ಕೋಸ್ಕರ ಫಸ್ಟು ಇವಾಗ ಮುಖ ತೊಳ್ಕೊಬರ್ಬೇಕು. ನಾನು ಮುಖ ತೊಳ್ಕೊಂಡು ಬರ್ತೀನಿ. ನಾನೀಗ ಮುಖನ ವಾಶ್ ಮಾಡಿದ್ದೀನಿ. ಮುಖನ ವಾಶ್ ಮಾಡಿ ನಾವೀಗ ಹಚ್ಚಬೇಕು. ವಿಡಿಯೋ ಮಾಡುವಾಗ ನಿಮಗೆ ಜಾಸ್ತಿ ಅನಿಸ್ಬೋದು, ಆದರೆ ರಿಯಲ್ ಆಗಿ ನೋಡಿದ್ರೆ ಅಷ್ಟಿಲ್ಲ. ಇಲ್ಲೇ ಗೊತ್ತಾಗ್ತಿದೆ, ಈ ಇಲ್ಲಿವರೆಗೂ ಇತ್ತು ಪಿಗ್ಮೆಂಟೇಷನು, ಇವಾಗ ಇಷ್ಟಿದೆ, ಈ ಕಡೆ ಇದೆ, ಈ ಭಾಗ ಎಲ್ಲ ಕಮ್ಮಿ ಆಗಿದೆ. ಈಗ ಮುಖಕ್ಕೆ ಪ್ಯಾಕ್ ಹಾಕೊಳ್ಳೋಣ. ಕಣ್ಣಿಗೆಲ್ಲ ಹಚ್ಚಬಾರ್ದು, ಕಣ್ಣಿಂದ ಸ್ವಲ್ಪ ಕೆಳಗಡೆನೇ ಇರಬೇಕು. ಕಣ್ಣಿಗೆಲ್ಲ ಹಚ್ಚೋದೆಲ್ಲ ಮಾಡಿದ್ರೆ ಕಣ್ಣಿಗೆ ತೊಂದರೆ ಆಗ್ಬಿಡುತ್ತೆ. ಯಾವತ್ತೇ ಆಗ್ಬೋದು, ನಾವು ಏನಾದರೂ ಪ್ಯಾಕ್ಗಳು ಹಾಕಬೇಕು ಅಂದಾಗ ಸ್ವಲ್ಪ ಕಣ್ಣಿಂದ ಕೆಳಗಡೆನೇ ಇರಲಿ. ಈ ಬಾರ್ಡರ್ ಈ ಬಾರ್ಡರ್ ಬಿಟ್ಟು ಕೆಳಗಡೆ ಇರಬೇಕು. ನಿಮಗೆ ಪಿಗ್ಮೆಂಟೇಷನ್ಗೆ ಹಚ್ತೀವಿ ಅಂದರೆ ಪಿಗ್ಮೆಂಟೇಷನ್ ಮಾತ್ರ ಹಚ್ಕೋಬೋದು, ಇಲ್ಲ ನೀವು ಫುಲ್ ಫೇಸ್ ಪೂರ್ತಿ ಹಚ್ತೀನಿ ಅಂದರೆ ಹಚ್ಬೋದು.
ನಿಮಗೆ ಪಿಗ್ಮೆಂಟೇಷನ್ ಯಾವ್ಯಾವ ಜಾಗದಲ್ಲಿದೆ, ಕೆಲವ್ರಿಗೆ ಮೂಗು ಮೇಲೆ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಕೆನ್ನೆ ಮೇಲೆ ಜಾಸ್ತಿ ಇರುತ್ತೆ, ಅಂಥ ಭಾಗಗಳಿಗೆ ನಾವು ಹಚ್ಚಬೇಕು. ನನಗೆ ಮೂಗು ಮೇಲಿದೆ ಮತ್ತು ಕೆನ್ನೆ, ಎರಡು ಕೆನ್ನೆಲೂ ಇದೆ. ಹಾಗಾಗಿ ಆ ಭಾಗಕ್ಕೆ ನಾನು ಸ್ವಲ್ಪ ಜಾಸ್ತಿನ ನಾನು ಈ ಪ್ಯಾಕ್ನ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ತುಂಬ ಜಾಸ್ತಿ ಅನಿಸುತ್ತೆ. ಈ ಪಿಗ್ಮೆಂಟೇಷನ್ ಬಂದರೆ ಸಾಕು, ಮುಖನೇ ಹಾಳು ಮಾಡಿಬಿಡುತ್ತೆ. ಅದು ಹೆಂಗೆ ಬರುತ್ತೆ ಅನ್ನೋದು ಗೊತ್ತಾಗಲ್ಲ, ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಬರುವಾಗಂತೂ ಗೊತ್ತಿಲ್ಲದಂತೆ ಬರುತ್ತೆ. ಸ್ವಲ್ಪ ಕಾಣಿಸ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ತುಂಬ ಜಾಸ್ತಿ ಆಗಿಬಿಡುತ್ತೆ ಮುಖಕ್ಕೆ. ಕೆಲವ್ರಿಗೆ ಬರುವಾಗ ತುಂಬ ಕಷ್ಟ ಬರುತ್ತೆ, ಇನ್ನು ಕೆಲವ್ರಿಗೆ ಒಳ್ಳೆಯದಾಗುತ್ತೆ. ನನಗಂತೂ ಈ ಪಿಗ್ಮೆಂಟೇಷನ್ನು ಬಂದ ಮೇಲಂತೂ ತುಂಬ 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 ಕಷ್ಟಗಳನ್ನ ನೋಡ್ಬಿಟ್ಟಿದ್ದೀನಿ. ಅಷ್ಟಿಷ್ಟಲ್ಲ, ಲೈಫೇ ಬೇಡ ಅನ್ನೋ ಥರನೂ ಕೂಡ ಆಗ್ಬಿಡ್ತು. ಅಷ್ಟಷ್ಟೆಲ್ಲ ಜೀವನದಲ್ಲಿ ಕಷ್ಟಗಳನ್ನ ಪಟ್ಟಿದ್ದೀನಿ. ಆದರೆ ಇತ್ತೀಚೆಗೆ ಇದು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪರವಾಗಿಲ್ಲ, ಓಕೆ ಅನಿಸ್ತಾ ಇದೆ ನನಗೆ. ಅದಂತೂ ನಿಜ, ಬರುವಾಗ ಕಷ್ಟನ ತೊಗೊಂಡು ಬರುತ್ತೆ, ಹೋಗ್ಬೇಕಾದ್ರೆ ಒಳ್ಳೇದು ಮಾಡ್ಕೊಂಡು ಹೋಗುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಅದು ಒಂದು ಸ್ವಲ್ಪ ಸತ್ಯ ಅಂತಲೇ ನಾನು ಅನ್ಕೋತೀನಿ. ಪಿಗ್ಮೆಂಟೇಷನ್ಗಂತೂ ಟ್ರೀಟ್ಮೆಂಟೇ ಇಲ್ಲ ಅಂತ ಹೇಳ್ತಾರೆ. ಆದರೂ ಏನೋ ಮನೆ ಮದ್ದು ಹಾಕಿ ಸ್ವಲ್ಪ ನಾವೇನೋ ಕಮ್ಮಿ ಮಾಡ್ಕೋಬೋದು, ಹೋಗುತ್ತೆ. ನಮ್ಮ ತಾಯಿಗೂ ಇತ್ತು ಸಿಕ್ಕಾಪಟ್ಟೆ ಪಿಗ್ಮೆಂಟೇಷನು, ಅವ್ರಿಗೆ ಕಂಪ್ಲೀಟು ಕ್ಲಿಯರಾಗಿ ಫೇಸ್ ಎಲ್ಲ ತುಂಬ ಚೆನ್ನಾಗಿದೆ.
ಈಗ ನಾನು ಪ್ಯಾಕು ಹಾಕಿದ್ದೀನಿ. ಪಿಗ್ಮೆಂಟೇಷನ್ ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಹಚ್ಚಿದ್ದೀನಿ, ಮತ್ತು ಹಣೆ ಮೇಲೂ ಕೂಡ ಹಚ್ಕೊಂಡಿದ್ದೀನಿ. ಮೂಗು ಮೇಲೆ ಇತ್ತು ನನಗೆ ಪಿಗ್ಮೆಂಟೇಷನು, ಅಲ್ಲೂ ಕೂಡ ಇವಾಗ ಹಚ್ಚಿದ್ದೀನಿ. ಇವಾಗ ಟೈಮ್ ಎಷ್ಟು? ಈಗ ಟೈಮು ಕರೆಕ್ಟಾಗಿ ಈಗ ಫೋರ್ ಓ ಕ್ಲಾಕು, ನಾಲ್ಕು ಗಂಟೆ ಆಗಿದೆ. ಅಂದರೆ ಇದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ, ಬರೀ ಕಾಲು ಗಂಟೆ ಮಾತ್ರ ನಾವು ಈ ಪ್ಯಾಕ್ ಹಾಕ್ಕೊಂಡು ಇರಬೇಕು. ತುಂಬ ಹೊತ್ತು ನಾವು ಜಾಸ್ತಿ ಇದ್ದಾಗ ಏನಾಗ್ಬಿಡುತ್ತೆ, ಬೇರೆ ಥರನೇ ರಿಯಾಕ್ಟ್ ಆಗಿಬಿಡುತ್ತೆ. ನಾಲ್ಕು ಗಂಟೆ ಇವಾಗ ಇವಾಗ ಹಚ್ಚಿದ್ದೀನಿ. ನಾಲ್ಕು ಗಂಟೆಯಿಂದ ಒಂದು ನಾಲ್ಕು ಕಾಲು ಅಂದರೆ ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಇರಬೇಕು. ತುಂಬ ಹೊತ್ತು ಇದ್ದಾಗ ಏನಾಗ್ಬಿಡುತ್ತೆ, ಬೇರೆ ಥರ ರಿಯಾಕ್ಟ್ ಆಗಿಬಿಡುತ್ತೆ. ಈಗ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇವೆಲ್ಲ ಹಚ್ಕೊಂಡ್ರೆ ಏನೂ ತೊಂದರೆ ಇಲ್ಲ ತುಂಬ ಹೊತ್ತಿದ್ರು. ಆದರೆ ಸ್ಫಟಿಕ ಕಲ್ಲು ಇದನ್ನು ಪೌಡ್ರು ಮಾಡಿ ಇದಕ್ಕೆ ಅಕ್ಕಿ ಹಿಟ್ಟು ಮೊಸರು ಮಿಕ್ಸ್ ಮಾಡಿ ಹಚ್ಚಿರೋದ್ರಿಂದ ಆದಷ್ಟು ನಾವು ಇದನ್ನು ತುಂಬ ಹೊತ್ತು ಬಿಡಬಾರ್ದು. ಈ ಪ್ಯಾಕ್ನ ಒಂದು ಫಿಫ್ಟೀನ್ ಮಿನಿಟ್ಸ್ ಇದ್ದು ತೊಳ್ಕೊಬೇಕು. ತುಂಬ ಜನ ಅಯ್ಯೋ ನಿಮ್ಮ ಮುಖದಲ್ಲಿ ಹಾಗೆ ಇದೆ ಅಂತ ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಒಂದು ಕಾಲಿಗೆ ಒಂದು ಗಾಯ ಆದ್ರೇ ತುಂಬ ದಿನ ತಗೊಳುತ್ತೆ ವಾಸಿ ಆಗ್ಬೇಕಾದ್ರೆ. ಗಾಯ ವಾಸಿ ಆಗಬೇಕು, ಅದಾದಮೇಲೆ ಅಲ್ಲಿರೋ ಮಚ್ಚೆ ವಾಸಿ ಆಗಬೇಕು ಅಂದರೆ ತುಂಬ ದಿನನೇ ತಗೊಳುತ್ತೆ. ಹಾಗೆ ಇದು ನಮ್ಮ ಸ್ಕಿನ್ನಲ್ಲೇ ಬಂದಿರುವಂಥ ಈ ಪಿಗ್ಮೆಂಟೇಷನ್ಗೆ ತುಂಬ ದಿನನೇ ತಗೊಳುತ್ತೆ. ನಾನು ಕೆಮಿಕಲ್ ಟ್ರೀಟ್ಮೆಂಟ್ ಅಂತ ತೊಗೊಳಕ್ಕೆ ಅಂತ ಹೋದೆ, ತೊಗೊಂಡೆ, ಯಾಕೋ ನನಗೆ ಅದು ಅಡ್ಜಸ್ಟಬಲ್ ಆಗ್ತಾಯಿಲ್ಲ. ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ, ಆದರೆ ನನಗೆ ಯಾವುದೇ ರೀತಿ ನನಗೆ ಅದು ಅಡ್ಜಸ್ಟ್ ಆಗಲಿಲ್ಲ. ಹಾಗಾಗಿ ಇವಾಗ ಮನೇಲೇ ಸಿಗುವಂಥ ಪದಾರ್ಥಗಳು, ಕಡಲೆ ಹಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಮತ್ತು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ, ಮತ್ತು ಅಕ್ಕಿನ ಸ್ವಲ್ಪ ಅಕ್ಕಿ ಅಂದರೆ ಹಸಿ ಅನ್ನ ಬರುತ್ತಲ್ಲ, ಸಾರಿ ಅನ್ನ ಮಾಡಿರ್ತೀನಲ್ಲ, ಅನ್ನನ ತೆಗೆದು ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡಿ ಅದನ್ನೆಲ್ಲ ಪ್ಯಾಕ್ ಹಾಕ್ಕೊಳ್ಳೋದು, ಈ ಥರ ಎಲ್ಲ ಸಣ್ಣ ಪುಟ್ಟ ನನ್ನ ಕೈಲಿ ಏನಾಗುತ್ತೋ ಅದನ್ನು ನಾನು ಮಾಡ್ತಾನೆ ಬರ್ತಿದ್ದೀನಿ. ಸ್ಫಟಿಕದ ಕಲ್ಲು ಇದ್ರದ್ದು ರಿಸಲ್ಟು ನನಗೆ ತುಂಬಾ ಇಷ್ಟ ಆಯಿತು. ಅಂದರೆ ಡೈಲಿ ಹಾಕಬೇಕು, ಒಂದಿನ ಹಾಕಿ ಒಂದಿನ ಬಿಡೋದಲ್ಲ, ಡೈಲಿ ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಹಾಕಿ ಒಂದು ಕಾಲು ಗಂಟೆ ಇದ್ದು ಈ ಪ್ಯಾಕ್ನ ತೆಗೆದುಬಿಡ್ಬೇಕು. ನೋಡೋಣ ಎಷ್ಟಾಯಿತು. ಇನ್ನೂ ಆಗಿಲ್ಲ. ಯಾವುದೇ ಕ್ರೀಮ್ಗಳೇ ಆಗ್ಬೋದು, ಈ ಥರ ನೀವು ಮನೆ ಮದ್ದು ಏನಾದರೂ ಹಚ್ತೀನಿ ಈ ಥರ ಪ್ಯಾಕ್ಗಳು ಅಂದಾಗ ಫಸ್ಟು ನೀವು ಕೈಗೆ ಹಾಕೋಬೇಕು, ಕೈಗೆ ಹಾಕಿ ಬಿಡಬೇಕು. ಅದಾದಮೇಲೆ ಮಾರನೆಗೆ ನೀವು ಹಾಕಬೇಕು. ಯಾಕೆಂದರೆ ನಿಮ್ಗೆ ಯಾವುದೇ ರೀತಿ ಕೈ ಮೇಲೆ ಹಾಕ್ಕೊಂಡಾಗ ಕಡ್ತ ಬರೋದು, ಇಲ್ಲ ಪಿಂಪಲ್ಸ್ ರೀತಿಲಿ ಬರೋದು, ಮತ್ತು ಕೆಂಪಕ್ಕಾಗೋದು, ಈ ಥರದ್ದೇನಾದರೂ ಸಮಸ್ಯೆ ಕಂಡ್ರೆ ನೀವು ಬಳ್ಸೋಕೆ ಹೋಗ್ಬೇಡಿ. ಏನೂ ಇಲ್ಲ, ಕೈ ಮೇಲೆ ಹಾಕಿ ನೀವು ತೊಳ್ಕೊಂಡು ಆದಮೇಲೆ ಒಂದಿನ ಬಿಟ್ಟು, ಅಂದರೆ ಇವತ್ತು ನೀವು ಹಾಕಿರ್ತೀರ, ಮಾರನೇ ತನಕನೂ ನಿಮ್ಗೇನೂ ತೊಂದರೆ ಇಲ್ಲ ಅಂದರೆ ನೀವು ಆರಾಮಾಗಿ ಈ ಸ್ಫಟಿಕದ ಕಲ್ಲಿನ ಪ್ಯಾಕ್ನ ನೀವು ಹಾಕ್ಕೋಬೋದು. ಈ ಪ್ಯಾಕ್ನ ಯಾರ್ಯಾರೆಲ್ಲ ಹಾಕ್ಕೋಬೋದು ಅಂದರೆ ಪಿಗ್ಮೆಂಟೇಷನ್ ಇರೋರು, ಜೊತೆಗೆ ಪಿಂಪಲ್ ಇರೋರು, ಕಪ್ಪು ಕಲೆಗಳು ಇರುತ್ತಲ್ಲ ಅವರು ಕೂಡ ಹಾಕೋಬೋದು. ಮತ್ತು ಜೊತೆಗೆ ಈ ಸಣ್ಣ ಪುಟ್ಟ ಗಾಯಗಳು ಇರುತ್ತಲ್ಲ ಅವರು ಕೂಡ ಇದನ್ನು ಹಚ್ಬೋದು. ಮತ್ತು ಈ ಸ್ಫಟಿಕದ ಕಲ್ಲನ್ನ ಪೌಡ್ರು ಮಾಡಿಕೊಂಡು ಇದ್ರ ಜೊತೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ನಾವು ಬಾಯಿಗೆ ಹಾಕಿ ನೀರನ್ನ ಮುಕ್ಳಿಸಿ ಉಗಿದ್ರೆ ನಮ್ಮ ಬಾಯಲ್ಲಿ ಏನಾದರೂ ಸ್ಮೆಲ್ ಇದ್ದರೆ, ಈಗ ಕೆಲವ್ರಿಗೆ ಸ್ಮೆಲ್ ಅಂತ ಇರುತ್ತೆ ಬಾಯಲ್ಲಿ, ಎಷ್ಟೇ ಅವರಲ್ಲಿ ಉಜ್ಜಿದ್ರು ಕ್ಲೀನಾಗಿ ಇಟ್ಕೊಂಡಿದ್ರು ಕೆಲವ್ರಿಗೆ ಬಾಯಿ ಸ್ಮೆಲ್ ಬರ್ತಾನೆ ಇರುತ್ತೆ. ಅಂಥವ್ರು ಕೂಡ ಈ ಸ್ಫಟಿಕದ ಕಲ್ಲನ್ನ ತಂದು ಪೌಡ್ರು ಮಾಡಿ ಇಟ್ಕೊಂಡು ಬೆಳಗ್ಗೆ ಟೈಮು ಅದನ್ನು ನೀರು ಜೊತೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಾಯಿನ ಮುಕ್ಳಿಸಿ ನೀವು ಆಚೆ ಉಗಿಯೋದ್ರಿಂದ ನಿಮ್ಮ ಬಾಯಲ್ಲಿ ಇರುವಂಥದ್ದೆಲ್ಲ ಏನಾದ್ರೂ ಕೆಟ್ಟ ದುರ್ವಾಸನೆ ಬರ್ತಾ ಇರುತ್ತಲ್ಲ, ಅದು ಹಾವ ಆಟೋಮೆಟಿಕ್ಕಾಗಿ ನಿಮಗೆ ಅವಾಯ್ಡ್ ಆಗ್ತಾ ಬರ್ತಾ ಇರುತ್ತೆ. ಇದನ್ನು ಪ್ರತಿನಿತ್ಯ ನೀವು ಮಾಡಬೇಕು. ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಈ ಸ್ಫಟಿಕದ ಕಲ್ಲು ಪ್ಯಾಕ್ನ ನಾನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಸ್ವಲ್ಪ ಪಿಗ್ಮೆಂಟೇಷನ್ ಎಲ್ಲ ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತಾನೆ ಬರ್ತಿದೆ. ಹಾಕಿದ ತಕ್ಷಣವೇ ಒಳ್ಳೆ ರಿಸಲ್ಟ್ ಸಿಕ್ತು ಅಂದರೆ <laughs> ಕೆಲವೊಂದು ಗಾಯಗಳು ಅಷ್ಟೇ, ಹಾಕಿದ ತಕ್ಷಣ ನಾವು ಡಾಕ್ಟ್ರು ಬರ್ಕೊಡ್ತಾರೆ ಅಂದ್ಬಿಟ್ಟು ನಾವು ಔಷಧಿನ ತಂದು ಗಾಯ ಆಗಿರೋದಕ್ಕೆ ನಾವು ಹಚ್ಬೋದು. ಹಾಕಿದ ತಕ್ಷಣ ನಮಗೆ ಗಾಯ ವಾಸಿ ಆಗಲ್ಲ, ತುಂಬ ನಿಧಾನ ಆಗುತ್ತೆ. ಅದೇ ಥರ ಪಿಗ್ಮೆಂಟೇಷನ್ಗೂ ಕೂಡ ಅಷ್ಟೇ ತುಂಬ ನಿಧಾನ ಆಗುತ್ತೆ. ನಾವು ಮನೆ ಮದ್ದು ಬಳಸಿ ನಾವು ಹಚ್ಚೋದ್ರಿಂದ ಹಾಕಿದ ತಕ್ಷಣ ಹೋಗ್ಬೇಕು ಅಂದರೆ ಆಗಲ್ಲ. ಯಾರೆಲ್ಲ ತಾಳ್ಮೆ ಕಳ್ಕೊಳ್ದೆ ಅದು ಯಾವಾಗಾದರೂ ಹೋಗಲಿ, ಅದೆಷ್ಟು ದಿನಕ್ಕಾದರೂ ಹೋಗಲಿ, ನಮ್ಮ ಪಾಡಿಗೆ ನಾವು ಈ ಥರ ಪ್ಯಾಕ್ನ ಹಾಕ್ಕೊಂಡು ಹೋಗೋಣ ಖರ್ಚಿಲ್ದಂತೆ. ಇವಾಗ ನಾನೊಂದು ಹತ್ತು ರೂಪಾಯಿಗೆ ತಂದೆ, ಹತ್ತು ರೂಪಾಯಿಗೆ ತಂದು ಈ ಥರ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಡಾಕ್ಟ್ರ್ ಹತ್ರ ಎಲ್ಲ ಹೋದರೆ ಸಿಕ್ಕಾಬಿಟ್ಟೆ ಖರ್ಚು, ದುಡ್ಡು. ಎಲ್ಲರ ಹತ್ರನೂ ದುಡ್ಡಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವ್ರ ಹತ್ರ ಇರಲ್ಲ, ಪಾಪ ಕಷ್ಟ ಇರುತ್ತೆ, ಮುಖದಲ್ಲಿ ಮಾತ್ರ ಸಿಕ್ಕಾಬಿಟ್ಟೆ ಪಿಗ್ಮೆಂಟೇಷನ್ ಇರುತ್ತೆ. ಅಂಥವ್ರು ಯೂಸ್ ಮಾಡ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು, ಸೂಪರಾಗಿ ರಿಸಲ್ಟ್ ಸಿಗುತ್ತೆ. ಆದರೆ ನಿಧಾನ ಆಗುತ್ತೆ, ಈಗಲೇ ಹೇಳಿದ್ದೀನಿ. ಆಮೇಲೆ ಹಾಕ್ಕೊಂಬಿಟ್ಟು ಮೇಡಮ್ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಕ್ಕ ಸಿಕ್ಕಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ತುಂಬ ನಿಧಾನ ಆಗುತ್ತೆ, ಆದರೆ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಸ್ವಲ್ಪನೇ ಹೋಗೋದು, ಅದು ಒಳ ಚರ್ಮದಿಂದ ಬಂದಿರೋದ್ರಿಂದ ಅದೆಲ್ಲ ಕ್ಯೂರ್ ಆಗಬೇಕು, ಸರಿ ಹೋಗಬೇಕು ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ. ಡೈಲಿ ಮಾತ್ರ ಪ್ಯಾಕ್ ಹಾಕಲೇಬೇಕು. ಇನ್ನೂ ಟೈಮ್ ಆಗಿಲ್ಲ, ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಇರಬೇಕು, ಅದ್ರ ಮೇಲೆ ದಯವಿಟ್ಟು ಇರೋಕ್ಕೆ ಹೋಗ್ಬೇಡಿ. ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ಮೇಲೆ ಇದ್ದು ನೀವು ಫೇಸ್ ತೊಳೆದು ಅದರಲ್ಲಿ ಏನಾದರೂ ನಿಮಗೆ ಮುಖ ಅಲರ್ಜಿ ಆಗೋದು ಇಲ್ಲ ಗುಳ್ಳೆ ಬರೋದು ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಬಾರ್ದು ಅಂದರೆ ಒಂದು ಹದಿನೈದು ನಿಮಿಷ ಅಷ್ಟೇ. ಅದ್ರ ಮೇಲೆ ನಾವೇನಾರ ಜಾಸ್ತಿ ಇದ್ದರೆ ಅಂದರೆ ಅದೇನು ವರ್ಕು ಕೂಡ ಆಗಲ್ಲ, ಆದರೆ ನಮ್ಮ ಸ್ಕಿನ್ಗೆ ತೊಂದರೆ ಆಗುತ್ತೆ. ನಾವು ಯಾಕೆ ಹಂಗೆ ಮಾಡ್ಕೋಬೇಕು? ಟೈಮ್ ನೋಡ್ಕೋಬೇಕು, ಕರೆಕ್ಟಾಗಿ ಹೋಗಿ ಮುಖನ ತೊಳಿಬೇಕು. ನನ್ನ ಟೈಮ್ ಇನ್ನೂ ಆಗಿಲ್ಲ, ಅದಕ್ಕೆ ವೇಟ್ ಮಾಡಿ. ಈಗ ಫಿಫ್ಟೀನ್ ಮಿನಿಟ್ಸ್ ಆಯಿತು, ಈಗ ಮುಖನ ತೊಳ್ಕೊಬರ್ತೀನಿ, ನೋಡೋಣ ಹೇಗೆ ಕಾಣುತ್ತೆ ಅಂತ. ಈಗ ಮುಖನ ನೋಡಿ ವಾಶ್ ಮಾಡ್ಕೊಬಂದೆ. ಯಾವುದೇ ರೀತಿ ಈ ಪ್ಯಾಕ್ ಹಾಕಿದಾಗ ಸೋಪೆಲ್ಲ ಹಾಕಿ ಮುಖ ತೊಳಿಬಾರ್ದು, ಹಾಗೇನೆ ಮುಖನ ವಾಶ್ ಮಾಡಬೇಕು. ನೋಡಿ, ಈ ಕಡೆ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಿಮಗೆ ಡಾರ್ಕಾಗಿ ಕಾಣಿಸುತ್ತೆ. ಮೊದಲು ತುಂಬಾ ಡಾರ್ಕ್ ಇತ್ತು, ಕಮ್ಮಿ ಆಗಿದೆ. ಈ ಕಡೆ ನೋಡಿ ಹೋಗ್ತಾ ಇದೆ, ಸ್ವಲ್ಪ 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 ಹೋಗ್ತಾ ಇದೆ, ಟೈಮ್ ತಗೊಳುತ್ತೆ. ಮುಂಚೆಗಿಂತ ಇವಾಗ ಬೆಟರು. ನನಗಂತೂ ಆಲ್ಮೋಸ್ಟು ಕಮ್ಮಿ ಆಗ್ತಾನೆ ಬರ್ತಿದೆ. ನಿಮಗೂ ಕೂಡ ಈ ಮಾಹಿತಿ ಇಷ್ಟ ಆಗಲಿ ಅಂತ ಹೇಳಿ ನಾನು ವಿಡಿಯೋನ ಮಾಡಿದೆ. ಸ್ಫಟಿಕ ಕಲ್ಲು ಎಲ್ಲಿ ಸಿಗುತ್ತೆ ಅಂತ ಅಂದರೆ ಗದ್ಗೆ ಅಂಗಡೀಲಿ ಸಿಗುತ್ತೆ. ಹತ್ತು ರೂಪಾಯಿಗೆ ನೀವು ತೊಗೊಂಡ್ರೆ ಸಾಕು. ಹತ್ತು ರೂಪಾಯಿಗೆ ತಂದು ಅದನ್ನು ನೀವು ಚೆನ್ನಾಗಿ ಕಲ್ಲಲ್ಲಿ ಕುಟ್ಟಿ ನೀಟಾಗಿ ಅದನ್ನು ನೀವು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರು ಮಾಡಿ ನೀವು ಇಟ್ಕೊಂಡ್ರೆ ಮಿನಿಮಮ್ ಅಂದರೆ ನಿಮಗೆ ಒಂದು ಒಂದು ಮಂತ್ ಬರುತ್ತೆ. ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ, ಜಾಸ್ತಿ ಹಾಕಿದ್ರೆ ವೇಸ್ಟ್ ಆಗಿಬಿಡುತ್ತೆ. ಇದನ್ನೆಲ್ಲ ಯಾರ್ಯಾರು ಹಾಕೋಬೋದು ಅಂತ ಅಂದರೆ ಪಿಗ್ಮೆಂಟೇಷನ್ ಇರೋರು ಹಾಕ್ಬೋದು, ಮತ್ತು ಮುಖದಲ್ಲೆಲ್ಲ ಕಪ್ಪು ಕಪ್ಪು ಕ ಕಲೆಗಳಿರೋರು ಹಾಕೋಬೋದು. ಯಾರ್ಯಾರಿಗೆಲ್ಲ ಪಿಂಪಲ್ಸ್ ಇದೆ ಅವರು ಕೂಡ ಪ್ಯಾಕ್ನ ಹಾಕೋಬೋದು. ಮತ್ತು ಈ ಪೌಡರ್ನ ನೀವು ಆದಷ್ಟು ಒಂದು ಗಾಜಿನ ಬಟ್ಲಿಗೆ ಹಾಕಿ ಇಡಿ. ಇದನ್ನು ಓಪನ್ ಆಗಿ ಇಡೋಕ್ಕೆಲ್ಲ ಹೋಗಕ್ಕೆ ಹೋಗ್ಬಿಡಿ, ಯಾಕೆಂದರೆ ಗಾಳಿಗೆ ಹೋಯ್ತು ಅಂದರೆ ಗಾಳಿಗೆ ಹೋಗ್ದಂತೆ ಅದನ್ನು ಟೈಟ್ ಮಾಡಿ ನಾವು ಪೌಡರ್ನ ಒಳ್ಳೆಯದು. ನನಗಂತೂ ಸೂಪರಾಗಿ ರಿಸಲ್ಟ್ ಬಂದಿದೆ.
ನಿಮಗೂ ಕೂಡ ಯಾರಿಗೆಲ್ಲ ಪಿಗ್ಮೆಂಟೇಷನ್ ಇದೆ, ಆದಷ್ಟು ಸ್ಫಟಿಕದ ಕಲ್ಲಿನ ಪ್ಯಾಕ್ನ ಹಾಕೊಳ್ಳೋಕ್ಕೆ ನೀವು ಕೂಡ ಟ್ರೈ ಮಾಡಿ. ಡೈಲಿ ಈ ಪ್ಯಾಕ್ನ ಹಾಕ್ತಾ ಬನ್ನಿ, ಖಂಡಿತ ನಿಮಗೆ ಹಂಡ್ರೆಡ್ ಪರ್ಸೆಂಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ನನಗೆ ಈ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ನಿಮಗೂ ಕೂಡ ಈ ಮಾಹಿತಿನ ಕೊಟ್ಟಿದ್ದೀನಿ. ಇವತ್ತಿನ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.